ನಮಸ್ತೆ ಕರ್ನಾಟಕ. ಈ ಒಂದು ಜನರೇಷನ್ನಿನ ಎಷ್ಟೋ ಪೇರೆಂಟ್ಸ್ಗಳ ಸಮಸ್ಯೆ ಅಂತ ಅಂದರೆ, ಮಗು ಬಂದ್ಬಿಟ್ಟು ಮೊಬೈಲ್ನ ಬಿಡ್ತಾನೆ ಇಲ್ಲ, ತುಂಬಾ ಮೊಬೈಲ್ ಬೇಕು ಅಂತ ಹಠ ಮಾಡ್ತಾ ಇದ್ದಾರೆ. ಈವನ್ ಊಟ ಮಾಡುವಾಗಲೂ ಕೂಡ ಮೊಬೈಲ್ ಬೇಕು ಅಂತ ಹಠ ಮಾಡ್ತಿದ್ದಾರೆ ಅನ್ನೋದೇ ಇವತ್ತಿನ ಒಂದು ಜನರೇಷನ್ನ ಪೋಷಕರ ಸಮಸ್ಯೆ ಆಗಿದೆ. ಹೌದು, ಈ ಸಮಸ್ಯೆ ಏನೋ ಹೌದೇ, ಆದರೆ ಈ ಸಮಸ್ಯೆ ಹೇಗೆ ಸ್ಟಾರ್ಟ್ ಆಯಿತು ಅಂತ ಯೋಚನೆ ಮಾಡಿದ್ರೆ, ಆ ಪೇರೆಂಟ್ಸ್ಗಳೇ ತಾನೇ ಮೊಬೈಲ್ಗಳನ್ನ ಮಕ್ಳುಗಳಿಗೆ ಕೊಡೋದು. ಸ್ವಲ್ಪ ಹಠ ಮಾಡ್ತಾ ಇದ್ರೆ ಸಾಕು, ಸ್ವಲ್ಪ ಅಳ್ತಿದ್ರೆ ಸಾಕು, ಪೇರೆಂಟ್ಸ್ಗಳೇ ಅಲ್ವಾ ಕೊಡೋದು. ಸೊ ಫಸ್ಟು ನಾವು ಇದನ್ನು ಅರ್ಥ ಮಾಡ್ಕೋಬೇಕು, ಇದು ನಾವೇ ಮಾಡ್ತಾ ಇರುವಂಥ ಒಂದು ತಪ್ಪು. ಮಕ್ಳುಗಳಿಗೆ ಮೊಬೈಲ್ ಅನ್ನೋದು ಗೊತ್ತೇ ಇರಲಿಲ್ಲ, ನಾವೇ ಅದನ್ನು ಕೊಟ್ಬಿಟ್ಟು ರೂಢಿ ಮಾಡ್ತಿರ್ತೀವಿ. ಈಗ ಅಮ್ಮಂದಿರು ಏನು ಮಾಡ್ತಿರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಅಡುಗೆ ಮಾಡ್ತಿರ್ತಾರೆ, ಮಗು ತುಂಬಾ ಕಿರಿಕಿರಿ ಮಾಡ್ತಾ ಇದೆ, ಕೆಲಸ ಮಾಡ್ಲಿಕ್ಕೆ ಬಿಡ್ತಿಲ್ಲ ಅಂದಿದ ತಕ್ಷಣ ಮೊಬೈಲಲ್ಲಿ ಕಾರ್ಟೂನ್ ಹಾಕ್ಬಿಟ್ಟು ಕೊಟ್ಬಿಟ್ಟು ಅವ್ರು ಅವ್ರ ಕೆಲಸನೆಲ್ಲ ಮುಗಿಸ್ಕೋತಾರೆ. ಆಮೇಲೆ ಹೇಳೋದೇನಂತ ಮಗು ಮೇಲೆ ಹೇಳೋದು, ತುಂಬಾ ಮಗು ಮೊಬೈಲ್ ಬೇಕು ಅಂತ ಹಠ ಮಾಡ್ತಾ ಇದ್ದಾರೆ, ಊಟ ಮಾಡುವಾಗಲೂ ಕೇಳ್ತಾರೆ, ತಿಂಡಿ ತಿನ್ನುವಾಗಲೂ ಕೇಳ್ತಾರೆ, ಏನು ಮಾಡೋದು ಅನ್ನೋದು ಎಷ್ಟೋ ತಾಯಂದಿರ ಸಮಸ್ಯೆ. ಬಟ್ ಆ ಸಮಸ್ಯೆಗೆ ಮೂಲ ಹುಡುಕ್ತಾ ಹೋದರೆ ಪೇರೆಂಟ್ಸಿಂದನೇ ಅದು ಸ್ಟಾರ್ಟ್ ಆಗಿರುತ್ತೆ. ಪೇರೆಂಟ್ಸ್ಗಳೇ ಮೊಬೈಲ್ಗಳನ್ನ ಅವ್ರ ಮಕ್ಳುಗಳಿಗೆ ಕೊಟ್ಟು ರೂಢಿ ಮಾಡಿರೋದು. ಸೊ ಈಗ ಆಲ್ರೆಡಿ ಮಕ್ಕಳುಗಳು ಆಲ್ರೆಡಿ ಮೊಬೈಲ್ ರೂಢಿ ಚಟಕ್ಕೆ ಬಿದ್ದುಬಿಟ್ಟಿದೆ. ಈಗ ಏನು ಮಾಡೋದು? ಮಕ್ಳುಗಳನ್ನ ಮೊಬೈಲ್ ತುಂಬಾ ಅಡಿಕ್ಷನ್ ಇರುವಂತಹ ಮಕ್ಳುಗಳಿಗೆ ಆ ಮೊಬೈಲ್ ಚಟವನ್ನು ಹೇಗೆ ಬಿಡಿಸ್ಬೋದು, ಯಾವ್ಯಾವ ಕ್ರಮಗಳನ್ನ ಅನುಸರಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು ಈಗಾಗಲೇ ಹೇಳಿರೋ ಥರ ಪೇರೆಂಟ್ಸಿಂದನೇ ಮಕ್ಕಳುಗಳು ಕಲ್ತಿರೋದು. ಪೇರೆಂಟ್ಸ್ ಯಾವಾಗ ಮೊಬೈಲ್ನ ಪೇರೆಂಟ್ಸೇ ಕೊಟ್ಟು ಕೊಟ್ಟು ರೂಢಿ ಮಾಡಿರ್ತಾರೆ. ಸೊ ಫಸ್ಟು ನಾವು ಫೋನ್ಗಳನ್ನ ಕೊಡಬಾರ್ದು. ಚಿಕ್ಕ ಮಗು ಸ್ವಲ್ಪ ಕಿರಿಕಿರಿ ಮಾಡ್ತು, ಏನಾದರೂ ಕೆಲಸ ಮಾಡುವಾಗ ಕಿರಿಕಿರಿ ಮಾಡ್ತು ಅಂದಿದ ತಕ್ಷಣ ಮೊಬೈಲ್ ಕೊಟ್ಬಿಡ್ತೀವಿ. ಅದು ನಮ್ಮ ಒಂದು ತಪ್ಪು, ಕೊಡಬಾರ್ದು. ಇವಾಗ ನಮ್ಮ ಹಳೆ ಕಾಲದಲ್ಲಿ ಈಗ ನಾವೆಲ್ಲ ಚಿಕ್ಕ ಮಕ್ಕಳ ಇದ್ದಾಗ ಮೊಬೈಲ್, ಈ ಕಾರ್ಟೂನ್ಸ್ ಇದ್ಯಾವುದು ಇರಲೇ ಇರಲಿಲ್ಲ. ಅಲ್ದಿದ್ರೆ ಇಬ್ಬರು ಮೂರು ಜನ ಈ ಥರ ಮಕ್ಕಳುಗಳು ಎಲ್ಲರನ್ನೂ ಕೂಡ ನಮ್ಮ ಪೇರೆಂಟ್ಸು ಬ್ಯಾಲೆನ್ಸ್ ಮಾಡ್ತಾ ಇದ್ರು ಅಲ್ವಾ. ಸೊ ಮಕ್ಕಳುಗಳನ್ನ ನಾವು ಬ್ಯುಸಿಯಾಗಿಡಬೇಕು, ಮೊಬೈಲ್ನ ಕೊಟ್ಬಿಟ್ಟು ಕೂರಿಸೋದಲ್ಲ. ಬೇರೆ ಇನ್ಯಾವುದಾದ್ರೂ ಆ್ಯಕ್ಟಿವಿಟೀಸ್ಗಳು, ಬ್ರೈನ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ಫಿಸಿಕಲ್ ಆ್ಯಕ್ಟಿವಿಟೀಸ್ಗಳು, ಮೋಟಾರ್ ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಂಥ ಆ್ಯಕ್ಟಿವಿಟೀಸ್ಗಳು, ತುಂಬ ಆ್ಯಕ್ಟಿವಿಟೀಸ್ ಇದೆ. ನಾನು ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಎಷ್ಟೊಂದು ಆ್ಯಕ್ಟಿವಿಟೀಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಆ ಥರ ಮಕ್ಕಳುಗಳನ್ನ ಬ್ಯುಸಿಯಾಗಿಡಬೇಕು. ನೀವು ಏನಾದರೂ ಒಂದು ಆ್ಯಕ್ಟಿವಿಟಿನ ಕೊಟ್ಟು ಆಟ ಆಡಿಸ್ಬೇಕು. ಇನ್ನು ಏನಾದರೂ ಅಡುಗೆ ಮಾಡ್ತಾ ಇದ್ದಾರೆ, ಮಗು ಕಿರಿಕಿರಿ ಮಾಡ್ತಾ ಇದೆ ಅಂದರೆ ನೀವು ಅದನ್ನು ಜಾಯಿನ್ ಮಾಡ್ಕೋಬೇಕು. ನಾರ್ಮಲಿ ಆಟ ಆಡಿಸ್ಕೊಂಡೆ ಮಕ್ಳುಗಳಿಗೂ ಹೇಳ್ಕೊಡ್ಬೇಕು. ಫಾರ್ ಎಕ್ಸಾಂಪಲ್, ಏನಾದರೂ ಒಂದು ವೆಜಿಟೇಬಲ್ ಸಾಂಬಾರು ಏನಾದರೂ ಮಾಡ್ತಿದ್ದಾರೆ ಅಂತಂದಾಗ, ನೋಡಿ ಇದು ಕ್ಯಾರೆಟ್, ಇದು ಆನಿಯನ್, ಇದು ಸೊಪ್ಪು, ಇದು ಈ ತರಕಾರಿ, ಈ ಥರ ತರಕಾರಿಗಳ ಹೆಸರುಗಳನ್ನು ಹೇಳ್ಕೊಂಡು ಮಕ್ಳುಗಳನ್ನು ಕೂಡ ಎಂಗೇಜ್ ಮಾಡಿಕೊಂಡೇನೆ ನೀವು ಕೆಲಸನ ಮಾಡ್ಕೋಬೇಕು. ಫಸ್ಟು ನೀವು ಮೊಬೈಲ್ನ ಮಕ್ಕಳುಗಳಿಗೆ ಕೊಡೋದನ್ನ ಬಿಡಬೇಕು.
ಎರಡನೇ ಪಾಯಿಂಟ್ ಬಂದ್ಬಿಟ್ಟು, ನೀವು ಮಕ್ಕಳ ಮುಂದೆ ಮೊಬೈಲ್ನ ಯೂಸ್ ಮಾಡಬಾರ್ದು. ನಾವು ಚಿಕ್ಕ ಮಕ್ಕಳುಗಳಿಗೆ ನೀವು ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಹೇಳಿದ್ರೆ ಕೇಳೋದಿಲ್ಲ. ಆ ಮಕ್ಕಳುಗಳು ನಮ್ಮನ್ನು ನೋಡಿ ಅನುಕರಣೆ ಮಾಡ್ತವೆ. ನಾವೇನು ಮಾಡ್ತೀವೋ ಅದನ್ನು ಅವರು ಅನುಕರಣೆ ಮಾಡ್ತಾರೆ. ಈಗ ನಾವು ಮಕ್ಕಳುಗಳ ಮುಂದೆನೇ ಮೊಬೈಲ್ನ ಯೂಸ್ ಮಾಡ್ತಾ ಇದ್ರೆ, ಈಗ ಎಮರ್ಜೆನ್ಸಿ ಇರುತ್ತೆ, ಫೋನ್ ಕಾಲ್ಸ್ ಇರುತ್ತೆ, ಮೇಲ್ ಇರುತ್ತೆ, ಮೆಸೇಜ್ ಇರುತ್ತೆ, ಅದಾದರೆ ಓಕೆ. ಇನ್ನು ಬೇರೆ ಇನ್ನು ಜಸ್ಟ್ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ನಲ್ಲಿ ರೀಲ್ಸ್ಗಳನ್ನ ನೋಡೋದು, ಈ ಥರ ಟೈಮ್ ಮಕ್ಕಳುಗಳ ಮುಂದೆ ಸೀರಿಯಲ್ಸ್ಗಳು, ಮೂವೀಸ್ಗಳು, ಈ ಥರ ರೀಲ್ಸ್ಗಳು ಅವಶ್ಯಕತೆ ಇಲ್ಲದೆ ಇದ್ದಾಗ ನಾವು ಮಕ್ಕಳುಗಳ ಮುಂದೆ ಜಾಸ್ತಿ ಮೊಬೈಲ್ನ ಯೂಸ್ ಮಾಡಿದಾಗ ಮಕ್ಕಳುಗಳು ಕೂಡ ಅನುಕರಣೆ ಮಾಡ್ತಾರೆ. ಅದು ಏನಿದೆ, ನಮ್ಮ ಪೇರೆಂಟ್ಸ್ ಎಂತಕ್ಕೆ ಅದನ್ನೇ ನೋಡ್ತಾ ಇದ್ದಾರೆ, ನಾನು ಕೂಡ ನೋಡೋಣ, ಅದರಲ್ಲಿ ಏನಿದೆ ನೋಡೋಣ ಅನ್ನೋ ಒಂದು ಕ್ಯೂರಿಯಾಸಿಟಿ ಮಕ್ಕಳಲ್ಲಿ ಬರುತ್ತೆ. ಸೊ ನಾವು ಮೊದಲು ಆ ಮಕ್ಕಳುಗಳ ಮುಂದೆ ಮೊಬೈಲ್ನ ಯೂಸ್ ಮಾಡೋದನ್ನ ಬಿಡಬೇಕು. ಮೂರನೇದು, ತೀರಾ ಇವಾಗ ಕೆಲವರು ಏನು ಮಾಡ್ತಾ ಇರ್ತಾರೆ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ, ಅವಾಯ್ಡ್ ಮಾಡೋಕ್ಕೆ ಆಗೋದಿಲ್ಲ, ನಾನು ಮೊಬೈಲ್ನ ಯೂಸ್ ಮಾಡಲೇಬೇಕು, ಮೊಬೈಲ್ ಯೂಸ್ ಮಾಡ್ದಲೇ ಇದ್ದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂದಾಗ ಬೇರೆ ಮೊಬೈಲ್ಸ್ಗಳು ಅಂದರೆ ಆಟಿಕೆಗಳು, ಆಟ ಆಡುವಂಥ ಮೊಬೈಲ್ಸ್ಗಳನ್ನ ನೀವು ಇನ್ಸ್ಟೆಡ್ ಆಗಿ ಮಗುಗಳಿಗೆ ಕೊಡ್ಬೋದು. ಈಗ ಇನ್ ಕೇಸ್ ನಾವು ಮಕ್ಕಳ ಮುಂದೆ ಮೊಬೈಲ್ನ ಯೂಸ್ ಮಾಡೋದು ಬಿಡೋಕ್ಕೆ ಆಗೋದಿಲ್ಲ ಅಂತಂದಾಗ ಮಕ್ಕಳಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್, ನಮ್ಮಮ್ಮ ಒಂದು ಯೂಸ್ ಮಾಡ್ತಾ ಇದ್ರೆ ನಾನು ಒಂದೇನೋ ಒಂದು ಯೂಸ್ ಮಾಡ್ತಾ ಇದ್ದೇನೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಕ್ಕಳುಗಳಿಗೆ ಆ ಥರ ಒಂದು ಆಟಿಕೆಗಳನ್ನ ನೀವು ಕೊಡಬೇಕಾಗತ್ತೆ. ಅದು ನೀವು ಇನ್ ಕೇಸ್, ಬಟ್ ಅದು ಆ್ಯಕ್ಚುಲಿ ಒಳ್ಳೇದಲ್ಲ. ಇನ್ ಕೇಸ್ ನೀವು ಯೂಸ್ ಮಾಡಲೇಬೇಕು ಮಗುವಿನ ಮುಂದೆ ಅಂತ ಅಂದಾಗ ನೀವು ಈ ಒಂದು ಇದನ್ನು ಅನುಸರಿಸಬಹುದು. ನಾಲ್ಕನೇದು ಬಂದ್ಬಿಟ್ಟು, ನಮ್ಮ ಕೆಲಸ ಕಾರ್ಯಗಳಲ್ಲಿ ಮಕ್ಕಳುಗಳನ್ನ ತೊಡಗಿಸ್ಕೋಬೋದು. ಯಾವ ಥರ ಅಂತಂದರೆ, ಇವಾಗ ನಮಗೆ ನಾನು ಈಗಾಗಲೇ ಹೇಳ್ದಾಗೆ ನಾವೇನಾದರೂ ಅಮ್ಮಂದಿರು ಏನಾದರೂ ಕೆಲಸ ಮಾಡುವಾಗ ಕಿರಿಕಿರಿ ಮಾಡುತ್ತೆ ಅನ್ನೋ ಒಂದು ಮೇಯ್ನ್ ರೀಸನ್ನಿಂದನೇ ಜಾಸ್ತಿ 90% ಅಮ್ಮಂದಿರು ಮೊಬೈಲ್ಗಳನ್ನ ಮಕ್ಕಳುಗಳಿಗೆ ಕೊಟ್ಬಿಟ್ಟು ಅದನ್ನು ರೂಢಿ ಮಾಡಿರ್ತಾರೆ. ಸೊ ಅದ್ರ ಬದಲಾಗಿ ಪ್ರತಿಯೊಂದು ಕೆಲಸಗಳಲ್ಲೂ ನಾವು ತೊಡಗಿಸ್ಕೊಳ್ಳೋದ್ರಿಂದ ಮಕ್ಕಳುಗಳ ಒಂದು ಗ್ರೋತಿಗೆ, ಅವರ ಈವನ್ ಅವರ ಬ್ರೈನ್ ಡೆವಲಪ್ಮೆಂಟ್ ಆಗ್ತಾ ಇರೋ ಒಂದು ಸ್ಟೇಜ್ನಲ್ಲಿ ಇರುತ್ತೆ. ಸೊ ಎಷ್ಟೊಂದು ವಿಚಾರಗಳನ್ನ ಅವರು ಕಲೀಲಿಕ್ಕೆ ತುಂಬಾ ಸಹಕಾರಿ ಆಗುತ್ತೆ. ನಾವು ಏನು ಕೆಲಸ ಮಾಡ್ತಿರ್ತೀವೋ ಅದರಲ್ಲಿ ತೊಡಗಿಸ್ಕೊಳ್ಬೇಕು. ಈಗ ಕೆಲವೊಂದು ಮಕ್ಕಳುಗಳು 2 ಇಯರ್ಸ್ ಆಗಿರುತ್ತೆ, ಆದರೂ ಕೂಡ ಒಂದು ವರ್ಡು ಕೂಡ ಮಾತಾಡ್ತಾನೆ ಇರೋದಿಲ್ಲ. Because ಏನಕ್ಕೆ ಅಂತ ಅಂದರೆ ಮೂರೊತ್ತು ಮೊಬೈಲ್ಗಳನ್ನ ಇಟ್ಕೊಂಡು ಕೂತಿರ್ತಾರೆ. ಅವ್ರ ಮೊಬೈಲ್ನಲ್ಲೇ ಅವರ ಪ್ರಪಂಚನೇ ಮೊಬೈಲ್ ಆಗೋಗ್ಬಿಟ್ಟಿರುತ್ತೆ. ಎಲ್ಲೋ ಸ್ವಲ್ಪ ಹೊತ್ತು ಊಟ ತಿನ್ನುವಾಗಲೂ ಮೊಬೈಲೇ ಬೇಕಲ್ಲ, ಎಲ್ಲೋ ಸ್ವಲ್ಪ ಹೊತ್ತು ಆಟ ಆಡಿಸಿದ್ರೆ ಆಟ ಆಡುತ್ತವೆ, ಇಲ್ಲ 24 ಗಂಟೆ ಮೊಬೈಲ್ ಇಟ್ಕೊಂಡಿರ್ತವೆ. ಈ ಥರ ನೀವು ಎಷ್ಟೊಂದು ಮಕ್ಕಳುಗಳನ್ನ ಅಬ್ಸರ್ವ್ ಮಾಡಿರ್ತೀರ. ಸೊ ಅದ್ರ ಬದಲಾಗಿ ಕೆಲಸ ಕಾರ್ಯಗಳಲ್ಲಿ ಇವಾಗ ಏನಾದರೂ ಒಂದು ಅಡುಗೆ ಮಾಡ್ತಾ ಇದ್ದೀವಿ ಅಂತಂದರೆ, ನಾನು ಈಗಾಗಲೇ ಹೇಳಿದ ಥರ ವೆಜಿಟೇಬಲ್ಸ್ ಯಾವುದು, ಇದ್ಯಾವುದು, ಇದನ್ನು ಎಲ್ಲ ಹೇಳ್ಕೊಡ್ಬೋದು. ಅಂದರೆ ಹೇಳ್ಕೊಟ್ಟಂಗೂ ಆಗುತ್ತೆ, ಮಕ್ಕಳುಗಳು ಹೊಸ ಹೊಸ ವಿಚಾರಗಳನ್ನ ಕಲೀಲಿಕ್ಕೂ ಅದು ಸಹಕಾರಿಯಾಗಿರುತ್ತೆ. ಮತ್ತು ಅವರಲ್ಲಿ ಒಂದು ಮಾತನಾಡುವಂತಹ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗಲಿಕ್ಕೂ ಕೂಡ ಅದು ಹೆಲ್ಪ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ಮೊಬೈಲ್ ಅಡಿಕ್ಷನ್ ಕೂಡ ಮಕ್ಕಳುಗಳು ಬಿಡ್ತಾ ಹೋಗ್ತಾರೆ, ಪ್ರತಿಯೊಂದು ಕೆಲಸದಲ್ಲೂ ಇನ್ಕ್ಲೂಡ್ ಮಾಡ್ಕೊಳೋದು.
ಈಗ not only ಅಡುಗೆ ಮಾಡುವಾಗ ಅಂತ ಅಲ್ಲ, ಈಗೇನೋ ಒಂದು ಕ್ಲೀನಿಂಗ್ ಮಾಡ್ತಾ ಇರ್ತೀರ, ಮನೆ ಏನೋ ಕ್ಲೀನ್ ಮಾಡುವಾಗ ಮಗುವಿಗೂ ಕೂಡ ಒಂದು ಕ್ಲಾತ್ ಅಥವಾ ಒಂದು ಬಟ್ಟೆನೋ ಏನಾದರೂ ಒಂದು ಕೊಟ್ಬಿಟ್ಟು ಕ್ಲೀನ್ ಮಾಡಿ, ನೀವು ಮಾಡಿ ಅಂತ ಹೇಳಿ ಮಾಡಿಸಿ. ಅದರಿಂದ ಏನು ತಪ್ಪಾಗೋದಿಲ್ಲ. ಫಿಸಿಕಲ್ ಎಕ್ಸಸೈಸ್ ಆಗುತ್ತೆ, ಅಥವಾ ಮಗುವಿಗೆ ಅಲರ್ಜಿ ಆಗಿಬಿಡುತ್ತೆ, ಡಸ್ಟ್ ಅಲರ್ಜಿ ಆಗುತ್ತೆ. ಅದೆಲ್ಲನೂ ಮಕ್ಕಳನ್ನು ನಾವು ತುಂಬಾ ಸೂಕ್ಷ್ಮವಾಗಿ ಬೆಳೆಸಿದಷ್ಟು ಕೂಡ ಮಕ್ಕಳುಗಳು ಸೂಕ್ಷ್ಮವಾಗಿ ಬೆಳೀತಾ ಹೋಗ್ತಾರೆ. ಬಟ್ ಈ ಥರ ನಾವು ಎಲ್ಲದನ್ನು ಕಲಿಸ್ಕೊಂಡು ಎಲ್ಲ ಥರ ಬೆಳೆಸ್ಕೊತಾ ಹೋದರೆ ಮಕ್ಕಳುಗಳು ಸ್ಟ್ರಾಂಗಾಗಿ ಬೆಳೀತಾರೆ. ಪ್ರತಿಯೊಂದು ಮಕ್ಕಳಲ್ಲೂ ಕೂಡ ಒಂದು ರೋಗ ನಿರೋಧಕ ಶಕ್ತಿ ಇರುತ್ತೆ. ಸೊ ಅಷ್ಟು ಬೇಗ ಯಾವುದೇ ಥರ ಇನ್ಫೆಕ್ಷನ್ ಆಗಿರಲಿ ಆ ಥರ ಏನೂ ಆಗೋದಿಲ್ಲ. ಸೊ ಆ ಥರ ಭಯ ಬೇಡ, ನಿಮ್ಮ ಪ್ರತಿಯೊಂದು ಕೆಲಸಗಳಲ್ಲೂ ತೊಡಗಿಸ್ಕೊಳ್ಳಿ. ಅಷ್ಟೇ ಅಲ್ಲ, ವಾಶ್ರೂಮ್ ಕ್ಲೀನ್ ಮಾಡುವಾಗ ಇವನ್ ನಾನು ಕೂಡ ಏನಾದರೂ ಒಂದು ವಾಶ್ರೂಮ್ ಕ್ಲೀನ್ ಮಾಡಲಿಕ್ಕೆ ಅಂತ ಹೋದಾಗ ಮಗುವನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅದಕ್ಕೂ ಒಂದು ಬ್ರಷ್ನ ಕೊಡಿ, ಕ್ಲೀನ್ ಮಾಡ್ಕೊಳ್ಳಿ. ಸೊ ಏನೋ ಅವರನ್ನು ಕೂಡ ತೊಡಗಿಸ್ಕೊಳ್ಳಿ. ಇದರಿಂದ ಮಕ್ಕಳುಗಳಿಗೆ ಯಾವುದೇ ಥರ ಇನ್ಫೆಕ್ಷನ್ ಆಗಿರಲಿ ಏನೂ ಆಗೋದಿಲ್ಲ. ಎಷ್ಟೋ ತಾಯಂದಿರುಗಳಿಗೆ ಅದು ಭಯ ಇರುತ್ತೆ, ಮಕ್ಕಳುಗಳನ್ನ ವಾಶ್ರೂಮ್ಗೆಲ್ಲ ಕರ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಇನ್ಫೆಕ್ಷನ್ ಆಗಿಬಿಡುತ್ತೆ, ಅದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ. ಇಲ್ಲ, ಮಕ್ಕಳಲ್ಲೇ ಒಂದು ರೋಗ ನಿರೋಧಕ ಶಕ್ತಿ ಇರುತ್ತೆ. ಸೊ ಅದು ಇನ್ಫೆಕ್ಷನ್ ಎಲ್ಲ ಅಷ್ಟೊಂದು ಈಸಿಯಾಗಿ ಮಕ್ಕಳುಗಳಿಗೆ ಆಗೋದಿಲ್ಲ. ನೀವು ತುಂಬಾ ಸೂಕ್ಷ್ಮವಾಗಿ ಮಕ್ಕಳುಗಳನ್ನ ಬೆಳೆಸಬೇಡಿ. ಪ್ರತಿಯೊಂದು ವಿಚಾರಗಳನ್ನು ಮಕ್ಕಳುಗಳಿಗೆ ಕಲಿಸ್ಕೊಡಿ. ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ನೀವು ಅವರನ್ನು ಕೂಡ ಇನ್ವಾಲ್ವ್ ಮಾಡ್ಕೊಳ್ಳಿ. ಇವಾಗ ಒಂದು ದೇವ್ರ ಪೂಜೆ ಮಾಡ್ತಾ ಇರ್ತೀವಿ, ಅದರಲ್ಲೂ ಕೂಡ ಮಕ್ಕಳುಗಳನ್ನ ಇನ್ಕ್ಲೂಡ್ ಮಾಡ್ಕೊಳೋದು, ಕೈ ಮುಗಿರಿ, ಈ ಥರ ಮಕ್ಕಳುಗಳಿಗೂ ಇದು ಕುಂಕುಮ, ಇದು ಅರಿಶಿನ, ಪ್ರತಿಯೊಂದು ಕೂಡ ನೀವು ಯಾವುದೇ ವಸ್ತುಗಳನ್ನ ನೋಡಿದ್ರೂ ಕೂಡ ಅದರಲ್ಲೂ ಕೂಡ ಮಕ್ಕಳುಗಳಿಗೆ ಏನಾದರೂ ಒಂದು ಕಲಿಸ್ಲಿಕ್ಕೆ ಟ್ರೈ ಮಾಡಿ. ಸೊ ನಿಮ್ಮ ಒಂದು ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಮಕ್ಕಳುಗಳನ್ನ ತೊಡಗಿಸ್ಕೊಳ್ಳಿ. ಹಾಗೆ ಐದನೇದು ಬಂದ್ಬಿಟ್ಟು ಬೇರೆ ಮಕ್ಕಳ ಜೊತೆ ಆಟ ಆಡಲಿಕ್ಕೆ ಬಿಡಿ. ಇವಾಗ ಪಾರ್ಕ್ಗಳಿಗೆ ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸಲನಾದರೂ ಪಾರ್ಕ್ಗಳಿಗೆಲ್ಲ ಕರ್ಕೊಂಡೋಗಿ, ಇದರಿಂದ ಏನಾಗುತ್ತೆ, ಬೇರೆ ಮಕ್ಳುಗಳನ್ನ ಮಾತಾಡಿಸ್ಲಿಕ್ಕೆ ಮಕ್ಕಳುಗಳು ಟ್ರೈ ಮಾಡುತ್ತೆ. ಸೊ ಕಮ್ಯುನಿಕೇಷನ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಅಷ್ಟೇ ಅಲ್ಲದಲೇ ಈ ಒಂದು ಮೊಬೈಲ್ ಅಡಿಕ್ಷನ್ ಕಡೆ ಅದು ಗಮನನ ಏನು ಮಾಡುತ್ತೆ, ಮಕ್ಕಳುಗಳು ಆಟದ ಕಡೆ ಡೈವರ್ಟ್ ಆಗ್ತಾ ಹೋಗುತ್ತೆ. ಈಗ ಅಲ್ಲಿ ಪಾರ್ಕ್ಗಳಿಗೆಲ್ಲ ಕರ್ಕೊಂಡು ಹೋಗೋದ್ರಿಂದ ಬೇರೆ ಮಕ್ಕಳುಗಳೆಲ್ಲ ಆಟ ಆಡ್ತಾ ಇರ್ತಾರೆ. ಈಗ ಆಟ ಆಡೋದು ನೋಡ್ಬಿಟ್ಟೆ, ಈಗ ಫಾರ್ ಎಕ್ಸಾಂಪಲ್ ನನ್ನ ಮಗಳು ಅಷ್ಟೇನೆ, ಈಗ ಮನೆ ಒಳಗಡೆನೆ ಇದ್ರೆ ಒಂಥರ ಫುಲ್ಲು ಡಲ್ ಆಗಿರ್ತಾಳೆ. ಹೊರಗೆ ಹೋಗಿದ ತಕ್ಷಣನೂ ಅಷ್ಟೇ, ಪ್ಲೇ ಗ್ರೌಂಡಲ್ಲಿ ಬೇರೆ ಮಕ್ಕಳಿಲ್ಲ ಅಂತಂದ್ರೂ ಕೂಡ ಅಲ್ಲೂ ಅಷ್ಟೊಂದು ಎನರ್ಜೆಟಿಕ್ಕಾಗಿ ಆಟ ಆಡ್ತಿರಲ್ಲ. ಅದೇ ಬೇರೆ ಮಕ್ಕಳೆಲ್ಲರೂ ಆಟ ಆಡ್ತಿದ್ದಾರೆ ಅಂತಂದರೆ ತುಂಬ ಖುಷಿಯಾಗಿ ಆಟ ಆಡ್ತಾಳೆ. ಸೊ ಮಕ್ಕಳುಗಳು ಬೇರೆ ಮಕ್ಕಳೆಲ್ಲರೂ ಆಟ ಆಡ್ತಾ ಇರೋದನ್ನ ನೋಡಿಬಿಟ್ಟು ಆಟದ ಕಡೆ ಗಮನ ಕೊಡ್ತಾರೆ. ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನನಾದ್ರೂ ಪಾರ್ಕ್ಗಳಿಗೆ ಈ ಥರ ಎಲ್ಲ ಕರ್ಕೊಂಡು ಹೋಗೋದ್ರಿಂದ ಬೇರೆ ಮಕ್ಳುಗಳನ್ನ ನೋಡಿ ಆದರೂ ಆಯಿತು, ಮಕ್ಳುಗಳಿಗೆ ಆಟದ ಕಡೆ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಅವರು ಈ ಮೊಬೈಲ್ ಚಟನ ಬಿಟ್ಟು ಆಟದ ಕಡೆ ಅವರು ತಮ್ಮ ಒಲವನ್ನು ತೋರಿಸ್ತಾರೆ.
ಆರನೇದು ಬಂದುಬಿಟ್ಟು, ನಿಮಗೆ ಏನಾದರೂ ಮನೆಯಲ್ಲಿ ಪೆಟ್ನ ಸಾಕೋಕ್ಕಾದರೆ ಪೆಟ್ಸ್ಗಳನ್ನ ಸಾಕಿ. ನಾಯಿ ಅಥವಾ ಬೆಕ್ಕು ಅಥವಾ ಬೇರೆ ಯಾವುದಾದ್ರೂ ಪಕ್ಷಿಗಳು, ಈ ಥರಗಳನ್ನ ಸಾಕೋದ್ರಿಂದ ಮಕ್ಳುಗಳಿಗೆ, ಎಲ್ಲ ಮಕ್ಳುಗಳಿಗೂ ಆಲ್ಮೋಸ್ಟ್ ಈ ಪ್ರಾಣಿಗಳು, ಸಾಕು ಪ್ರಾಣಿಗಳು ತುಂಬಾ ಇಷ್ಟ ಆಗುತ್ತೆ. ಈವನ್ ನನ್ನ ಮಗುವಿಗೂ ಕೂಡ ಈ ನಾಯಿ ಕಂಡ್ರೆ ತುಂಬ ಇಷ್ಟ. ನಾಯಿ ಎಲ್ಲೇ ಕಂಡ್ರು ಡಾಗು ಅಂತ ಹಿಂದೆನೇ ಓಡೋಗ್ತಾ ಇರ್ತಾಳೆ. ಸೊ ಸಾಕು ಪ್ರಾಣಿಗಳನ್ನ ಆದಷ್ಟು ನಿಮಗೆ ಆಗತ್ತೆ, ಮನೆಯಲ್ಲಿ ಸಾಕಬಹುದು ಅನ್ನೋ ಥರ ಇದ್ದರೆ ಸಾಕಿ. ಮಕ್ಕಳುಗಳು ಅವರುಗಳ ಜೊತೆನಾದರೂ ಒಂದು ಮಾತಾಡಲಿಕ್ಕೆ, ಏನೋ ಒಂದು ಆಟ ಆಡಲಿಕ್ಕೆ ಶುರು ಮಾಡ್ತಾರೆ. ಸೊ ಆ ಮಕ್ಕಳುಗಳು ಅದ್ರ ಜೊತೆ ಆಟ ಆಡ್ತಾ ಆಟ ಆಡ್ತಾ ಈ ಒಂದು ಮೊಬೈಲ್ ಕಡೆ, ಈ ಒಂದು ಮೊಬೈಲ್ ಚಟನ ಬಿಡ್ತಾರೆ. ಆದರೂ ಮೊಬೈಲ್ ಕಡೆ ಗಮನನ ಕಡಿಮೆ ಮಾಡ್ತಾರೆ. ಏಳನೇದು, ಮಕ್ಕಳುಗಳ ಜೊತೆ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ. ನಿಮ್ಗೆ ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಬ್ಯುಸಿ ಇರ್ತೀರ, ಕೆಲಸ ಕಾರ್ಯಗಳಿರುತ್ತೆ, ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಸಮಯ ಸಿಕ್ಕಿದ್ರೂ ಕೂಡ ಒಂದು ಕ್ವಾಲಿಟಿ ಟೈಮ್ನ ನೀವು ಮಕ್ಕಳ ಜೊತೆ ಸ್ಪೆಂಡ್ ಮಾಡಬೇಕು. ಅಂತಹ ಸಮಯದಲ್ಲಿ ಕೆಲವೊಂದು ಬುಕ್ಸ್ಗಳು, ರೀಡಿಂಗ್ ಬುಕ್ಸ್ ಅಂತ ಎಲ್ಲ ಮಕ್ಕಳುಗಳಿಗೆ ಅಂತಲೇ ಸಿಗುತ್ತೆ. ಅದರಲ್ಲಿ ಕೆಲವೊಂದು ಪಿಕ್ಚರ್ಸ್ ಎಲ್ಲ ಇರುತ್ತೆ. ಮಕ್ಕಳುಗಳು ಆ ಪಿಕ್ಚರ್ಸ್ನೆಲ್ಲ ನೋಡಲಿಕ್ಕೆ ತುಂಬಾ ಇಷ್ಟಪಡ್ತಾರೆ. ಈವನ್ ನನ್ನ ಮಗಳಿಗೂ ಕೂಡ ಆ ಥರ ಪಿಕ್ಚರ್ಸ್ ಬುಕ್ಗಳನ್ನೆಲ್ಲ ತುಂಬ ನೋಡ್ತಾ ಇರ್ತಾರೆ, ತುಂಬ ಇಷ್ಟಪಟ್ಟು ನೋಡ್ತಾರೆ. ಆ ಥರ ಬುಕ್ಸ್ ರೀಡಿಂಗ್ಸ್ನ ಮಾಡಿಸೋದು, ಬುಕ್ ರೀಡಿಂಗ್ಸ್ನ ಮಾಡಿಸೋದು, ಆ ಪಿಕ್ಚರ್ಸ್ನೆಲ್ಲ ಮಕ್ಕಳುಗಳೆಲ್ಲ ನೋಡ್ತಾ ಇರ್ತಾರೆ. ಅಂದರೆ ಕ್ವಾಲಿಟಿ ಟೈಮ್ನ ಈ ಥರ ಸ್ಪೆಂಡ್ ಮಾಡ್ಬೋದು. ಅಥವಾ ಕೆಲವೊಂದು ಸ್ಟೋರಿಗಳನ್ನ ಹೇಳೋದು, ಕತೆಗಳನ್ನ ಹೇಳೋದು, ಅಥವಾ ಆಟಗಳನ್ನ ಆಡೋದು, ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸೋದು, ಈ ಥರ ಮಾಡಿಸ್ತಾ ಇರಿ. ಸೊ ನಾನಿವಾಗ ಹೇಳಿರೋ ಇಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ, ಕ್ರಮೇಣ ನಿಮ್ಮ ಮಕ್ಕಳು ಆ ಮೊಬೈಲ್ ಅಡಿಕ್ಷನ್ಸ್ನ ಬಿಡ್ತಾರೆ. ಬಟ್ ಅದರಲ್ಲಿ ಪೇರೆಂಟ್ಸ್ ಸಪೋರ್ಟ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮೊದಲು ನಾವು ನಮ್ಮ ಮಕ್ಕಳುಗಳಿಗೆ ರೋಲ್ ಮಾಡೆಲ್ ಆಗಿರ್ತೀವಿ. ಸೊ ನಾವು ಮಕ್ಕಳ ಮುಂದೆ ಮೊಬೈಲ್ನ ಯೂಸ್ ಮಾಡಬಾರ್ದು. ಇದು ನಿಮ್ಮ ತಲೆ ಮೇಲಿರಲಿ. ತುಂಬಾ ಅವಶ್ಯಕತೆ ಇದ್ದರೆ ಮಾತ್ರ ಯೂಸ್ ಮಾಡಿ. ಸೊ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಕೊಡಿ, ಹಾಗೆ ಅವಶ್ಯಕತೆ ಇರೋಂಥವ್ರಿಗೆ ಶೇರ್ ಮಾಡಿ. ಹಾಗೆ ಧನ್ಯವಾದಗಳು.